ಉತ್ತರಿಸಿ. ಎಲ್ಲವನ್ನೂ ಬಲ್ಲ ನಿಮಗೆ ಇದು ತಿಳಿದಿರುತ್ತದೆ. ಯಾರಲ್ಲಿಯೂ ಇಲ್ಲದ ಶಕ್ತಿ ನಮ್ಮಲ್ಲೇಕಿದೆ? ಈ ಶಕ್ತಿಯನ್ನು ಮುಂದೇನು ಮಾಡಬೇಕು? ಅದೂ ಅಲ್ಲದೆ ಈ ಶಕ್ತಿ ಬಂದಿದ್ದಾದರೂ ಎಲ್ಲಿಂದ ಎಂದು ಹೇಳಿ.
<laughs> ನೋಡ್ರವ್ವ, ಇದು ನಿಮ್ಗೆ ಬ್ಯಾಡ್ದೇ ಇರೋ ವಿಷಯ ಅನ್ನಿಸ್ತಿದೆ. ಕೆಲ್ವೊಂದಕ್ಕೆ ಉತ್ತರ ಹುಡುಕ್ತೇ ಇರೋದೇ ಒಳ್ಳೇದು. ನೋಡಿ ಮಕ್ಳ, ಮುಂದಕ್ಕೆ ಏನಾಗ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡೋದನ್ ಬಿಟ್ಟು ಹೀಗೆ ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಹಿಂದಕ್ ಪ್ರಯಾಣ ಮಾಡ್ಬಾರ್ದು. ಅದು ಒಳ್ಳೇದು ಅಲ್ಲ, ಅದ್ರಿಂದ ಯಾವ ಲಾಭನೂ ಇಲ್ಲ ಅಂತೀನಿ.
ಇದು ಲಾಭ ನಷ್ಟದ ಪ್ರಶ್ನೆ ಅಲ್ಲ, ನಮ್ ಜೀವನದ ಪ್ರಶ್ನೆ. ಅಲ್ಲ, ನಮ್ ಹುಟ್ಟಿನ ಬಗ್ಗೆ ನಾವು ತಿಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ನಾವು ಸಾಮಾನ್ಯ ಮನುಷ್ಯರಾಗಿದ್ರೆ ನಮ್ಗೆ ಅನುಮಾನ ಬರ್ತಾನೆ ಇರ್ಲಿಲ್ಲ.
ಆದರೆ ನಾವು ಹಾಗಲ್ಲ. ನಮ್ಮಲ್ಲಿ ಏನಾಗುತ್ತಿದೆ, ಏಕಾಗುತ್ತಿದೆ ಯಾವುದು ನಮಗೆ ತಿಳಿಯುತ್ತಿಲ್ಲ. ನಮ್ಮಿಂದ ಯಾವುದು ಅತಿ ಮಾನುಷವಾದದ್ದು ನಡೆಯುತ್ತಿದೆ ಎಂದರೆ ಇದು ನಮ್ಮ ಅರಿವಿಗೆ ಬರಬೇಕು ಅಲ್ಲವೇ?
ಯಾವ್ದು ಯಾವಾಗ ಏನ್ ಗೊತ್ತಾಗ್ಬೇಕೋ ಆವಾಗ್ಲೇ ಗೊತ್ತಾಗ್ತೈತಿ. ನೀವು ಬುದ್ಧಿವಂತರು, ತಿಳಿದವ್ರು, ಅದ್ಕೆ ನಿಮ್ ಕೆಲ್ಸ ವಿಶೇಷ ಅನ್ಸ್ಕೊಳ್ಳುತ್ತೆ ಅಷ್ಟೇಯಾ. ಇದ್ರಲ್ಲಿ ತಪಸ್ ಮಾಡಿ ಕಂಡ್ಕೊಳ್ಳೋದ್ ಏನೂ ಇಲ್ಲ.
ನಾವು ಹಾಗೆ ಅಂದ್ಕೊಂಡಿದ್ವಿ, ನಮ್ ಧೈರ್ಯನೇ ಎಲ್ಲಾನು ಮಾಡಿಸ್ತಿದೆ ಅಂತ. ಆದ್ರೆ ಇದೇ ಪೂರ್ಣ ಸತ್ಯ ಅಲ್ಲ ಅಂತ ನಮಗೀಗ ಅರಿವಾಗಿದೆ.
ಕೇವಲ ಧೈರ್ಯದಿಂದ ದೈತ್ಯ ರಕ್ಕಸರ ಅಂತ್ಯವಾಗುವುದಿಲ್ಲ. ಬಂಡೆ ಕಲ್ಲುಗಳನ್ನು ಪುಡಿ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಷ್ಟೇ ಅಲ್ಲ, ಸಾವಿರ ಜನರ ಕೆಲಸವನ್ನು ಕ್ಷಣಾರ್ಧದಲ್ಲಿ ಮುಗಿಸಲು ಹೇಗೆ ಸಾಧ್ಯ? ಇದೆಲ್ಲ ಅನುಭವಗಳು ನಮಗಾಗಿದೆ. ಅದೂ ಅಲ್ಲದೆ ನಾನು ಎಲ್ಲಮ್ಮ ಒಟ್ಟಿಗೆ ಸೇರಿದಾಗ ನಮ್ಮಲ್ಲಿ ಏನೋ ಒಂದು ರೀತಿಯ ಸಂಚಲನ, ಯಾವುದೋ ಒಂದು ಶಕ್ತಿ ನಮ್ಮಲ್ಲಿ ಸೇರಿಕೊಂಡಿದೆ ಎನ್ನುವ ಅನುಭವ ತನ್ನಿಂದ ತಾನೇ ಬರುತ್ತದೆ. ಇದನ್ನು ಮೀರಿ ನಡೆಯುವುದಕ್ಕೆ ನಮ್ಮಿಂದ ಸಾಧ್ಯವಾಗುವುದಿಲ್ಲ. ಅಂದ ಮೇಲೆ ಇದು ಸಾಮಾನ್ಯವೂ ಅಲ್ಲ, ಸಹಜವೂ ಅಲ್ಲ. ಅದಕ್ಕೆ ಈ ನಿರ್ಧಾರ, ಅದಕ್ಕೆ ಈ ತಪಸ್ಸು. ನಮಗೆ ಸತ್ಯ ತಿಳಿಯುವವರೆಗೂ ನಾವು ಈ ಧ್ಯಾನದಿಂದ ಹಿಂದೆ ಸರಿಯುವುದಿಲ್ಲ.
ಓಹೋ, ನಿಮ್ಮ ದುರಾಲೋಚನೆ ಏನು ಎಂದು ನನಗೆ ಈಗ ತಿಳಿಯಿತು. ಅಲ್ಲ ಅಕ್ಕ, ಈಗ ತಾನೇ ಯಾವ ಸಂಪತ್ತಿಗೂ ಆಸೆ ಪಡುವುದಿಲ್ಲ ಎಂದು ಹೇಳಿ ನನ್ನ ಜಾಗದಲ್ಲಿಯೇ ಕೂರುವ ಬಯಕೆ ನಿನಗೆ?
Udho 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 Renuka Yellamma Shri Renuka Yellamma.